ರಾಜ್ಯ ಸರ್ಕಾರದ guarantee ಕಾಪಿ ಮಾಡಿ ದೇಶದಲ್ಲಿ ಅಧಿಕಾರ ಹಿಡಿಯುವ ಪ್ರಯತ್ನ ನಡೆಸ್ತಾ ಇದೆ ಎಂದು ಸಚಿವ Madhu Bangarappa ಬಿಜೆಪಿಗೆ ತಿರುಗೇಟು ಕೊಟ್ಟಿದ್ದಾರೆ. ಸಾಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಗ್ಯಾರಂಟಿಯನ್ನ ನೀಡುವ ಮೂಲಕ ಬಡವರಲ್ಲಿ ಆರ್ಥಿಕ ಶಕ್ತಿ ತುಂಬುವ ಪ್ರಯತ್ನ ಮಾಡಿದೆ. ಪ್ರತಿ ವರ್ಷ ಗ್ಯಾರಂಟಿಗಾಗಿ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತೇವೆ. ಒಂದು ನಯಾ ಪೈಸೆ ಕಮಿಷನ್ ಪಡೆದ ದಾಖಲೆ ಇಲ್ಲ. ಬಿಜೆಪಿಯವರು ಯೋಜನೆ ಜಾರಿಗೆ ತರುವುದೇ ಶೇಕಡ ನಲವತ್ತು ಪರ್ಸೆಂಟ್ ಕಮಿಷನ್ ಪಡೆಯಲು ಎಂದು ಟೀಕಿಸಿದ್ದಾರೆ. ಗ್ಯಾರಂಟಿಯನ್ನ ನಂಬಿ ಮತದಾರರು ನಮ್ಮನ್ನ ಗೆಲ್ಲಿಸಿದ್ದಾರೆ. ಜನರ ವಿಶ್ವಾಸವನ್ನ ಕೊನೆಯವರೆಗೂ ಉಳಿಸಿಕೊಂಡು ಹೋಗ್ತೇವೆ. ಬಡವರಿಗೆ ನೇರವಾಗಿ ಯೋಜನೆ ತಲುಪುತ್ತಿದೆ. ಹಿಂದಿನ ಸರ್ಕಾರ ಮೂವತ್ತೇಳು ಸಾವಿರ ಕೋಟಿ ಸಾಲ ಇರಿಸಿದ್ರು. ಶಿಕ್ಷಣ ಇಲಾಖೆಯಲ್ಲಿ ಮೂರು ಸಾವಿರ ಕೋಟಿ ರೂಪಾಯಿ ಸಾಲ ಇರಿಸಿ ಹೋಗಿದ್ರು ಎಂದು ಆರೋಪ ಮಾಡಿದ್ದಾರೆ.
guarantee ಬರಲ್ಲ. ನಾ guarantee ಬಗ್ಗೆ ನಾನು ಹೆಚ್ಚು ವಿಶ್ಲೇಷಣೆ ಮಾಡಕ್ ಹೋಗಲ್ಲ, ಯಾಕಂದ್ರೆ ಜಯಂತ್ ಅವರು ಹೇಳಿದ್ದಾರೆ. ಆದ್ರೆ guarantee ಎಷ್ಟು ದೊಡ್ಡ ಅಭಿವೃದ್ಧಿ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಇವತ್ತು BJP ಅವರು ಕಾಪಿ ಮಾಡಿ ಅಧಿಕಾರಕ್ಕೆ ಬರ್ತಕ್ಕಂಥ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಹೊರತು. ಆದ್ರೆ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಕ್ರಮ ಬಡವರ ಮನೆ ಬೆಳಕಾಗ್ಬೇಕು, ಗೃಹ ಜ್ಯೋತಿಯಲ್ಲಿ ಬಡವರಿಗೆ ಆರ್ಥಿಕವಾಗಿ ಸಹಕಾರ ಆಗ್ಬೇಕು. ನಾವ್ ಏನ್ ಮಾತು ಕೊಟ್ಟಿದ್ವಿ, ನೀವೆಲ್ಲರೂ ಕೂಡ ನಮ್ಗೆಲ್ಲ ಮತ ಕೇಳಬೇಕಾದ್ರೆ ಇಲ್ಲಿ ಗೋಪಾಲಕೃಷ್ಣ ಅವರಿಗಿರ್ಬೋದು, ಅಲ್ಲಿ ಸೊರಬದಲ್ಲಿ ನನಗಿರ್ಬೋದು, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನಾದ್ರು ಗೆದ್ದಿದಾರ ಅಂತ ಹೇಳಿದ್ರೆ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಆ ಗ್ಯಾರಂಟಿಯನ್ನ ತಗೊಂಡು ಸಿಗ್ನೇಚರ್ ಮಾಡಿಕೊಂಡು ಬಂದ್ರಲ್ಲ ನೀವು, ಅದು ಶಕ್ತಿ ಯೋಜನೆ ಇರ್ಬೋದು, ಎರಡ್ ಸಾವಿರ ರೂಪಾಯಿ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥದ್ದಾಗ್ಲಿ, ಆ ವಿಶ್ವಾಸದಿಂದ ಇವತ್ತು ನಮಗೆ ಮತ ಹಾಕಿದ್ದಾರೆ. ಆ ವಿಶ್ವಾಸವನ್ನು ಉಳಿಸ್ಕೊಳ್ತಕ್ಕಂಥ ಬಹಳ ಒಂದು ದೊಡ್ಡ ನಿರ್ಧಾರವನ್ನ ಮಾನ್ಯ ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಂಗೆ ನಡ್ಕೊಂಡು ಬಂದಿದ್ದಾರೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಇರ್ಬೋದು, ಮತ್ತೆ ಅಕ್ಕಿ ಅನ್ನ ಭಾಗ್ಯ ಇರ್ಬೋದು, ಮತ್ತೆ ಯುವ ನಿಧಿ ಇರ್ಬೋದು. ಇದೆಲ್ಲರೂ ಸೇರಿ ನಾವು ಕ್ಯಾಬಿನೆಟ್ ಎಲ್ಲ ಮಾತಾಡ್ಬೇಕಾದ್ರೆ ಆರ್ಥಿಕ ಹೊರೆ ಬಹಳ ಬರ್ತದೆ. ಐವತ್ತಾರು ಸಾವಿರ ಕೋಟಿ ಬರ್ತದೆ, ಅರವತ್ತ ಐವತ್ತಾರು ಸಾವಿರ ಕೋಟಿ. ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಲ್ಲ. BJP ಅಧಿಕಾರ ಅಧಿಕಾರ ಮಾಡಿದ್ದು, ಅವ್ರ ಅಭಿವೃದ್ಧಿ ಮಾಡಿದ್ದು ಅವರು ನಲವತ್ತು ಪರ್ಸೆಂಟ್. ಇಷ್ಟು ನಲವತ್ತಾರು ಸಾವಿರ ಐವತ್ತಾರು ಸಾವಿರ ಕೊಟ್ಟಿದೀವಲ್ಲ, ಇಡೀ ರಾಜ್ಯದಲ್ಲಿ ಯಾರು ಒಂದ್ ಪೈಸಾ ಯಾರೇನಾದ್ರು ಈ ಸರ್ಕಾರದವರಿಗೆ ಏನಾದ್ರು ಕಮಿಷನ್ ಕೊಟ್ಟಿದ್ದಾರೆ ತೋರಿಸ್ಬಿಡ್ಲಿ ನೋಡ, ನಾನೇ ರಿಸೈನ್ ಮಾಡ್ತೀನಪ್ಪ ಬೇಕಾದ್ರೆ. ಕಮಿಷನ್ ಇಲ್ಲ. ಇವತ್ತು ಬಡವರಿಗೆ ನೇರವಾಗಿ ಆ ತಲುಪ್ತಕ್ಕಂಥ ವ್ಯವಸ್ಥೆನ ಇವತ್ತು ನಾವು ಕೊಟ್ಟಿದ್ದೆ. ನನಗೆ ಬಹಳ ಸಂತೋಷ ಯಾಕೆ ಅಂತ ಹೇಳಿದ್ರೆ, ಈ ಚುನಾವಣೆ ಪೂರ್ವಕವಾಗಿ ಕಾಗದ ಸರ್, ನಾನು ಪ್ರಣಾಳಿಕೆ ಉಪಾಧ್ಯಕ್ಷನಾಗಿದ್ದೆ ಸರ್. ಈ guarantee ಕೊಡೋದ್ರಲ್ಲಿ ನನ್ನ ಪಾಲು ಹೆಚ್ಚಿನ ಇಡೀ ರಾಜ್ಯದಲ್ಲಿ ಅಂತ ಹೇಳಿ ನಾನು ಇವತ್ತು ಹೆಮ್ಮೆಯಿಂದ ಹೇಳಿಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ರು, ಇದೇ Madhu Bangarappa ಉಪಾಧ್ಯಕ್ಷರಾಗಿ ಆ ಕಾರ್ಯಕ್ರಮದ ಯೋಜನೆ ಅಂತ ತರ್ತಕ್ಕಂಥ ಪ್ರಣಾಳಿಕೆ ಏನ್ ನೀವು guarantee ಕಾರ್ಡ್ ಮಾಡಿದ್ರಲ್ಲ, ಆ guarantee ಹಿಂದಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾನು ಸ್ವರ್ಗದಲ್ಲಿ ಕೆಲಸ ಬಿಟ್ಟು ನನಗೆ ಎಂಟು ದಿವಸ ಅಲ್ಲಿ ಕೆಲಸ ಹಾಕಿದ್ರು. ನಾವು ಹೋಗಿ ಆ ಗ್ಯಾರಂಟಿನ ಇವತ್ತು guarantee ಸುಮಾರು ಒಂದೊಂದು ಗ್ರಾಮ ಪಂಚಾಯತಿಗೆ ವರ್ಷಕ್ಕೆ ಎಂಟು ಕೋಟಿ ರೂಪಾಯಿ, ಎಂಟೂವರೆ ಕೋಟಿ ರೂಪಾಯಿ ಬರೀ ಒಂದು ಗ್ರಾಮ ಪಂಚಾಯತಿ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ಅಭಿವೃದ್ಧಿ ಹೌದು ಒಂದು.
ಒಂದು ವರ್ಷ ಸ್ವಲ್ಪ ತೊಂದರೆ ಆಯ್ತು, ಅದು ಗೋಪಾಲ್ ಕೃಷ್ಣ ಅವ್ರಿಗೂ ಗೊತ್ತು, ಸಾಕಷ್ಟು ಸಂದರ್ಭದಲ್ಲಿ ಅವರು ಕೂಡ ಹೇಳಿರ್ತಾರೆ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ. ಯಾಕಂದ್ರೆ ನನ್ನ ಇಲಾಖೆ, ನಮ್ಮ ಉಸ್ತುವಾರಿ ಸಚಿವ, ನಾನೊಬ್ಬ ಸಚಿವನಾಗಿ ಶಿಕ್ಷಣ ಇಲಾಖೆಯಲ್ಲಿ ಹಿಂದಿರ್ತಕ್ಕಂಥ ಸರ್ಕಾರದವರು ಮೂವತ್ತೇಳು ಸಾವಿರ ಕೋಟಿ ಸಾಲ ಇಟ್ಟು ಹೋಗಿದ್ದಾರೆ. ರೆಗ್ಯುಲರ್ ಆಗಿ ಮಾಡ್ತಾರೆ, ಒಂದು ಹತ್ತು ಹದಿನೈದು ಸಾವಿರ ಕೋಟಿ ಇರ್ತದೆ. ಆದ್ರೆ ಮೂವತ್ತೇಳು ಸಾವಿರ ಕೋಟಿನ ಇವತ್ತು ಸಿದ್ದರಾಮಯ್ಯ ಅವರು ತೀರಿಸಿ ಗ್ಯಾರಂಟಿನ ಏನ್ ಮಾತು ಕೊಟ್ರು ಆ ಗ್ಯಾರಂಟಿನ ಕೊಟ್ಟು ಈಗ ಅಭಿವೃದ್ಧಿ ಕೆಲಸಕ್ಕೆ ನಾವು ಹೆಚ್ಚು ಹಣವನ್ನ ಈಗಾಗಲೇ ಶುರುವಾಗಿದೆ. ಅದು ಗೋಪಾಲಕೃಷ್ಣ ಅವರು ಕೊಡ್ತಾ ಇದ್ದಾರೆ, ಅದರ ಪ್ರಕ್ರಿಯೆ ನಡೀತಾ ಇತ್ತು, ಯಾರು ಕೂಡ ನಿಂತಿಲ್ಲ. ಕಾಗೋಡು ತಿಮ್ಮಪ್ಪಾಜಿ ಅವರು ಶರಾವತಿ ಸಂತ್ರಸ್ತರಿಗೆ ಹಕ್ಕನ್ನ ಕೊಟ್ಟರು. BJP ಸರ್ಕಾರದವ್ರು ಬಂದು ಅವರು ಹಾಳು ಮಾಡಿದ್ರು. ಇವತ್ತು ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ.